ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಗಾಮ ಗ್ರಾಮ, ಜಮೀನಿರೋದು ಹೊಸೂರಲ್ಲಿ. ಸೊ ರಮೇಶ್ ಅಣ್ಣ ಅಂತ ಹಳೆ ವೀಡಿಯೋಗಳನ್ನೆಲ್ಲ ಹಾಕಿರ್ತೀನಿ. ಪಾಪ ಹುಷಾರಿಲ್ದಲೇ ಪೂರ್ತಿ ಸಣ್ಣ ಆಗ್ಬಿಟ್ಟವ್ರು, ನನಗೂ ನೋಡೋಕ್ಕಾಗ್ತಿಲ್ಲ. ಶುಂಠಿದೆಲ್ಲ ವೀಡಿಯೋಗಳು ಮಾಡಿ ಹಾಕಿದ್ದೀನಿ. ಸೊ ಶುಂಠಿ ಕೀಳಿಸ್ಕೊಟ್ಟಿದ್ದಾರೆ, ಅಂದರೆ ಪೂರ್ತಿ ಬಲ್ತಿರಲಿಲ್ಲ ಶುಂಠಿ. ಸೊ ಏನು ಕೀಳಿಸ್ಕೊಟ್ರು, ಎಷ್ಟು ಚೀಲ ಶುಂಠಿ ಆಗೈತೆ ಏನು ಅಂತ ಅವ್ರನ್ನೇ ನೇರವಾಗಿ ಕೇಳೋಣ. ರಮೇಶಣ್ಣ ಹೇಳಿ, ಮಾತಾಡಿ.
ಹ್ಞೂ ನಮಸ್ಕಾರ.
ನಮಸ್ಕಾರ.
ಎರಡು ಎಕರೆ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಆರಾಮಾಗೇ ಮಾತಾಡಿ.
ಹ್ಞೂ
ಹೇಳಿ ಹೇಳಿ.
ಶುಂಠಿ ಕಿತ್ತುವೆ.
ಹ್ಞೂ
ಈ ವರ್ಷ ರೇಟೇನು ನಿರೀಕ್ಷೆ ಇಟ್ಕೊಳಕ್ಕಾಗಲ್ಲ ಅಂತ.
ಹ್ಞೂ
ಮೊನ್ನೆ ಹೋದ ತಿಂಗಳು ಮಳೆ ಜಾಸ್ತಿಯಾಗಿ ಶುಂಠಿ ಎಲ್ಲ ಮೇಲ್ಗಡೆ ಎಲ್ಲ ನೀರು ಹೊಡಿತಾಯಿತ್ತು.
ಹ್ಞೂ ಯಾಕೆ ಮಣ್ಣು ಹಾಕ್ಸಿರ್ಲಿಲ್ವ ಕ್ಲೀನಾಗಿ?
ಮಣ್ಣು ಎರಡನೇ ಮಣ್ಣು ನಾವು ಸರಿಯಾಗಿ ಹಾಕಿರಲಿಲ್ಲ, ಸಿಕ್ಕಾಪಟ್ಟೆ.
ಅಲ್ಲ, ಮೂರು ತಿಂಗಳವರೆಗೂ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರಿ.
ಹ್ಞೂ ಮೂರು
ಆಮೇಲೆ ಇನ್ನೆರಡು ಕೋಟ ಮಣ್ಣು ಕೊಡ್ರಿ ಶ್ರೀ ಬಿಗ್ಗಿಯಾಗಿ ಅಂತ ಹೇಳಿದ್ದೆ ನಾನು.
ಮೂರು ತಿಂಗಳು ಅಷ್ಟೇ ನಾನು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದು.
ಹ್ಞೂ
ಅದ್ರ ಮೇಲೆ ನಾನು ಶುಂಠಿ ಇಷ್ಟು ನಿರೀಕ್ಷೆ ಇಟ್ಟಿರಲಿಲ್ಲ ನಾನು ಬರುತ್ತೆ ಅಂತ.
ಹ್ಞೂ
ಆಮೇಲೆ ಮ ಗದ್ದೆ ಒಳಗೆ ಭಾಳ ನೀರು ನುಗ್ಗಿಬಿಡ್ತು.
ಹ್ಞೂ
ಈ ಮೇನ್ ರೋಡಿಂದ ಬಂದಿದ್ದ ನೀರು ಪೂರ್ತಿ ನಮ್ಮ ಗದ್ದೆಯಲ್ಲೇ ಪಾಸ್ ಆಗ್ಬೇಕಾಗಿತ್ತು.
ಹ್ಞೂ
ಗದ್ದೆಯಲ್ಲೆಲ್ಲ ನೀರು ನಿಂತು ಯಾಕೋ ಕೆಂಪು ಕೊಳೆ ಜಾಸ್ತಿ ಆಗಿ
ಹ್ಞೂ
ಮತ್ತು ಈ ಬಿಸಿಲಿಗಿನ ಶುಂಠಿ ಇರೋಕ್ಕಾಗಲ್ಲ ಅಂಥೇಳಿ, ಮತ್ತು ಕೈ ಬಂದಿದ್ದು ಬಾಯಿ ಬರ್ದಂಗೆ ಆಗುತ್ತೆ ಅಂಥೇಳಿ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ನಾನು ನಿರೀಕ್ಷೆ ಮಾಡಿದಷ್ಟೇ ಬೆಳೆ ಬರೋದು.
ಹ್ಞೂ ಎಷ್ಟಿತ್ತು ನಿರೀಕ್ಷೆ? ಎಷ್ಟು ಜಮೀನು ಒಟ್ಟು ನಿಮ್ಮದು?
ಹ್ಞೂ
ಜಮೀನು ಒಟ್ಟೆಷ್ಟು ಜಮೀನು?
ಅದು ಎರಡು ಎಕರೆ ಐದು ಗುಂಟೆ, ಅದರಲ್ಲಿ ಕಾಲು ಎಕರೆ ಇನ್ನು ಉಳಿದಿದೆ.
ಹ್ಞೂ ಹ್ಞೂ
ಸ್ವಲ್ಪ ಚೆನ್ನಾಗಿರೋ ಕಡೆ ಇಟ್ಕೊಳ್ಳೋಣ ಅಂತ.
ಹ್ಞೂ
ಅಲ್ಲಿಗೆ
ಶುಂಠಿ ಪೂರ್ತಿ ಬಳ್ತಿತ್ತಾ ಹೆಂಗೆ?
ಬಳತಿರಲಿಲ್ಲ.
ಪೂರ್ತಿ ಬಲ್ತಿರಲಿಲ್ಲ. ಹ್ಞೂ ಎಷ್ಟು ತಿಂಗಳು ನೀವು ಯಾವ ತಿಂಗಳಲ್ಲಿ ಹಾಕಿದ್ದು ಹೇಳಿ?
ಎಲ್ಲ ಏಪ್ರಿಲಲ್ಲಿ ಹಾಕಿದ್ದು.
April, May, June, July, August, May, ಏಪ್ರಿಲಲ್ಲಿ ಹಾಕಿದ್ದಲ್ಲ?
ಹ್ಞೂ April.
May, June, July, August, September, October, November November ಇದು ಏಳು ತಿಂಗಳು ಶುಂಠಿ.
ಹ್ಞೂ
ಏಳು ತಿಂಗಳು ಶುಂಠಿ ಏಪ್ರಿಲಲ್ಲಿ ನಾಟಿ ಮಾಡಿದ್ದು. ನಾಟಿ ಮಾಡಿದ್ದಾದ್ಮೇಲೂ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ ಇವ್ರದ್ದು, ಬೇಕಾದ್ರೆ ನೋಡ್ಕೋಬೋದು. ಏಳು ತಿಂಗಳು ಶುಂಠಿ ಕಾಲು ಎಕರೆ ಉಳಿಸ್ಕೊಂಡಿದ್ದೀರಾ.
ಹ್ಞೂ
ಒಟ್ಟೆಷ್ಟು ಜಮೀನು ನಿಮ್ಮದು? ಎರಡು ಎಕರೆ.
ಹ್ಞೂ ಎರಡು ಎಕರೆ.
ಎರಡು ಎಕರೆಯಿಂದ ಎಷ್ಟು ಚೀಲ ಶುಂಠಿ ಬಿತ್ತು? ಈಗ ಕೊಟ್ಟಿದ್ದೀರಲ್ಲ ಆಲ್ರೆಡಿ, ಏನು ರೇಟಲ್ಲಿ ಕೊಟ್ಟರೆ ಎಷ್ಟು ಚೀಲ ಶುಂಠಿ ಆಗೈತೆ?
ಸಾವಿರದ ಏಳ್ನೂರು ರೂಪಾಯಿ ಚೀಲ ವಾಷಿಂಗು.
ವಾಷಿಂಗು ಸಾವಿರದ ಏಳ್ನೂರು ರೂಪಾಯಿ ಚೀಲ.
ಹ್ಞೂ ಹ್ಞೂ ಐನೂರ ಎಂಬತ್ತೇಳು ಚೀಲ ಆಗಿದೆ.
ಹಾಂ, ಐನೂರ ಎಂಬತ್ತೇಳು ಚೀಲ.
ಹ್ಞೂ
ಐನೂರ ಎಂಬತ್ತೇಳು ಚೀಲ ಸಾವಿರದ ಏಳ್ನೂರು.
ಅಲ್ಲಿ ನಮಗೆ ಒಂದು ಏಳ್ನೂರು ಚೀಲ ಲೆಕ್ಕ.
ಹ್ಞೂ
ಆಮೇಲೆ ಬೇರೆ ಇದು ಭಾಳ ಹೋಗಿದೆ ಮೊನ್ನೆ ಕಡೆ.
ಬನ್ನಿ ಬನ್ನಿ.
ಇಲ್ಲಿಂದ ಏಳು ಚೀಲ ಬಂದಂಗೆ ಆಗುತ್ತೆ ನಮ್ಗೆ ಎರಡು ಎಕರೆಯಿಂದ.
ಹಾಂ, ನೀವು ನಾನು ಸ ಪ್ರತಿ ವಿಡಿಯೋ ಮಾಡಬೇಕಾದ್ರೆ ಹೇಳ್ತಿದ್ದೆ ಒಂದು ಸಾವಿರ ಚೀಲ ಬೀಳುತ್ತೆ ಅಂತ.
ಎರಡೇ ಗೊಬ್ಬರ ಕೊಟ್ಟಿರೋದು, ಮೂರು ಗೊಬ್ಬರ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೂರನೇ ಗೊಬ್ಬರ ಕೊಡೋಕ್ಕಾಗಲಿಲ್ಲ, ಎರಡೇ ಗೊಬ್ಬರ ಕೊಟ್ಟಿದ್ದು.
ಹ್ಞೂ
ಅಂದರೆ ನಿಮ್ಮದು ಮೆಡಿಷನ್ ಏನೈತೆ ಅದೆಲ್ಲ ಪೂರ್ತಿ ಮಾಡಿದ್ವಿ.
ಹ್ಞೂ
ಒಂದು ಲೋಡ್ ಕೋಳಿ ಗೊಬ್ಬರ ಹಾಕಿದ್ವಿ, ನಿಮ್ಮದು ಸಮೃದ್ಧಿ ಗೊಬ್ಬರ ಹಾಕಿದ್ವಿ.
ಹ್ಞೂ ಹ್ಞೂ
ಅದು ನಿಮ್ಮ ಮೆಡಿಷನ್ನು ಅದರಲ್ಲಿ ಮಾಡದೇ ಇರೋದು ಒಂದು ಮಡಿ ಹಾಕಿ ಒಂದು ಒಂದು ಇಪ್ಪತ್ತೈದು ಮಡಿ ಹಾಕಿದ್ದೆ. ಈ ಸಮೃದ್ಧಿ ಗೊಬ್ಬರ ಜೊತೆ ಮೆಡಿಷನ್ ಮಿಕ್ಸ್ ಮಾಡಿದ್ವಲ್ಲ, ಅದು ಇರಲಿಲ್ಲ.
ಹ್ಞೂ
ಅಲ್ಲಿ ಬೋರು ಲಾರಿ ಇದು,
ಅಂದರೆ ಫಸ್ಟಿಗೆಲ್ಲ ನಿಮ್ಮ ಮನೆ ಹತ್ರ ಗುಣಿ ಗೊಬ್ಬರ ಕಲಿಸ್ತಿದ್ರಲ್ಲ?
ಹಾಂ ಅದು ಅದು ಅದಕ್ಕೆ ಹಾಕಿರಲಿಲ್ಲ.
ಹಾಂ ಹಾಂ.
ಅದು ಯಾವ ಪಟ್ಟೆನೂ ಉಳಿದಿಲ್ಲ, ಅದು
ಯಾವಕ್ಕೆ ಜೀವಾಣು ಗೊಬ್ಬರಗಳನ್ನ ಕೊಟ್ಟಿರಲಿಲ್ಲ, ಅದ್ಯಾವುದು ಉಳ್ದಿಲ್ಲ ಗೊಬ್ಬರದ ಜೊತೆ.
ಅದು ಯಾವುದು ಉಳಿದಿಲ್ಲ. ಹ್ಞೂ ಹಾಂ, ಆ ಸಮೃದ್ಧಿ ಇದ್ರ ಜೊತೆಗೆ ಏನು ನಾವು ಈ ಮೆಡಿಷನ್ ಮಾಡಿದ್ವಲ್ಲ, ಅದು ಅದಿಷ್ಟಕ್ಕೆ ಗೊಬ್ಬರ ಖಾಲಿ ಆಗ್ಬಿಟ್ಟಿತ್ತು.
ಹಾಂ ಹಾಂ ಹ್ಞೂ
ಆ ಬೋರ್ ಮೋಟ್ರ್ ಕೂರ್ಸೋದಿತ್ತಲ್ಲ, ಅದನ್ನು ಇದು ಹಾಕಿ ಒಂದು ವಾರದ ಮೇಲೆ ಆ ಶುಂಠಿ ಹಾಕಿದ್ವಾ.
ಹ್ಞೂ ಹ್ಞೂ
ಅಲ್ಲಿ ಟ್ಯಾಕ್ಟ್ರಿ ಓಡಾಡೋಕ್ಕೆ ಜಾಗ ಬೇಕಿತ್ತಲ್ಲ ನಮಗೆ, ಹಂಗಾಗಿ ಅದು ಬಿಟ್ಕೊಂಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಅಲ್ಲೇ ನನಗೆ ಲೆಕ್ಕ ಸಿಕ್ಬಿಡ್ತು, ಇದು ವಿತೌಟ್ ಮೆಡಿಷನ್ನು, ಅದು ಮೆಡಿಷನ್ ಇರೋದಕ್ಕೂ ಇದಕ್ಕೂ ಭಾಳ ಚೆನ್ನಾಗಿ ಬಂತು.
ಹ್ಞೂ
ಇದು ಒಂದೇ ಸಲ ವಾ ಫಸ್ಟ್ ರೋಗ ಬಿದ್ದಿದೆ ಅಲ್ಲಿ,
ಹ್ಞೂ ಹ್ಞೂ
ಅದರಿಂದ ಎಲ್ಲ ಕಡೆ ಹರಡ್ಕೊಂಡು.
ಹ್ಞೂ
ಆಮೇಲೆ ಅಕ್ಕಪಕ್ಕದ ಗದ್ದೆರೆಲ್ಲ ಬರೋ ನಮ್ಮ ಗದ್ದೆಯಲ್ಲೇ ಓಡಾಡೋರ, ಅದು ಬೇರೆ ಹಂಗಾಯ್ತು.
ಹ್ಞೂ ಹ್ಞೂ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಎಷ್ಟು ಚೀಲ ಬೀಳುತ್ತೆ ಅನ್ನೋದಿತ್ತು?
ನನ್ನ ಲೆಕ್ಕ ನನಗೆ ಈ ವರ್ಷ ಒಂದು ಎಂಟುನೂರು ಚೀಲ ಲೆಕ್ಕ ಆಯಿತು.
ಹ್ಞೂ ನಾನು ಪ್ರತಿ ವಿಡಿಯೋದಲ್ಲೂ ಒಂದು ಸಾವಿರ ಚೀಲ ಬೀಳುತ್ತೆ ಕಂಡ್ರೆ ಕಮ್ಮಿ ಅಂತಂದ್ರೂ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ತಿದ್ದೆ.
ಹ್ಞೂ ಚೀಲ
ಅಂದರೆ ಏಳು ತಿಂಗಳು ಶುಂಠಿ ಆಗಿರೋದ್ರಿಂದ ಈಗ ನೀವು ಹೇಳ್ತಿರೋದು ಎರಡು ಎಕರೆಯಿಂದ ಏಳ್ನೂರು ಚೀಲ ಬಿದ್ದೈತೆ ಶುಂಠಿ.
ಹ್ಞೂ ಹ್ಞೂ
ಕರೆಕ್ಟಾಗಿ ಬಲ್ತು ಹತ್ತು ಹನ್ನೊಂದು ತಿಂಗಳು ಶುಂಠಿ ಆಗಿದ್ರೆ, ಮಣ್ಣು ಕರೆಕ್ಟಾಗಿ ಹಾಕ್ಸಿದ್ರೆ
ಹಾಕ್ಸಿದ್ರೆ ಹನ್ನೊಂದು ತಿಂಗಳಾದರೆ ಸಾವಿರ ಚೀಲದ ಮೇಲೆ ಹೋಗೋದು.
ಸಾವಿರ ಚೀಲದ ಮೇಲೆ ಶುಂಠಿ ಹೋಗೋದ. ರೈತರೇ ನೇರವಾಗಿ ಮಾತಾಡ್ತಿದ್ದಾರೆ. ಸೊ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಹಳೆ ವಿಡಿಯೋಗಳ್ನ ಇವರು ಅಪ್ಲೋಡ್ ಮಾಡಿದ್ದೀನಿ. ಸೊ ರಮೇಶ್ ಅಣ್ಣ ಅಂತ ಮೊದಲಿಂದಲೂ ಅಪ್ಲೋಡ್ ಮಾಡಿದ್ದೀನಿ, ಏಪ್ರಿಲ್ಲು ಮಾರ್ಚ್ ತಿಂಗಳಿಂದಲೂ ಅಪ್ಲೋಡ್ ಮಾಡಿದ್ದೀನಿ. ಫೋನ್ ಮಾಡಿ ಕರೆಸ್ಕೊಂಡಿದ್ದು ನನ್ನ. ಸೊ ಈಗ ನೇರ ನೇರವಾಗೇ ಕೇಳ್ತಾ ಇದ್ದೀನಿ, ನನ್ನ ಸರ್ವಿಸ್ ಹೆಂಗಿತ್ತು ರಮೇಶ್ ಅಣ್ಣ?
Good service.
ಹ್ಞೂ
ನಾವೇ ನಿಮಗೆ ಸರ್ವಿಸ್ ಮಾಡೋಕ್ಕಾಗಿಲ್ಲ.
ಹ್ಞೂ ಇರಲಿ.
ಸೊ ನಮ್ಮ ಉತ್ಪನ್ನಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ನೇರ ನೇರವಾಗಿ ಒಂದು ವರ್ಷದಿಂದ ಬಳಸಿದ್ದೀರಾ, ಸೊ ಶುಂಠಿನೂ ಕೀಳ್ಸ್ಕೊಟ್ಟಿದ್ದೀರಾ.
ನಿಮ್ಮ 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 ಉತ್ಪನ್ನಗಳು ಅಂದರೆ ನಮಗೆ ಸ್ಟಾರ್ಟಿಂಗ್ ನಿಮ್ಮದು ಗೊಬ್ಬರ ಜೊತೆ ಹಾಕಿದ್ವಲ್ಲ, ಅದು ಭಾಳ ಕೆಲಸ ಮಾಡ್ತು.
ಹಾಂ ಹ್ಞೂ
ಅದರಿಂದಲೇ ಶುಂಠಿ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮದು.
ಹ್ಞೂ
ಸಮೃದ್ಧಿ ಗೊಬ್ಬರ ಏನು ಹಾಕಿದ್ವಲ್ಲ ಅದರಿಂದಲೇ
ಹ್ಞೂ ಆಮೇಲೆ ಶುಂಠಿ ಉಳ್ಕೊಂಡಿದ್ದು
ಉಳ್ಕೊಂಡಿದ್ದು ಅದರಲ್ಲಿ ಅದರಿಂದಲೇ. ಅದು ಏನಾದ್ರು ನಾನು ಮೆಡಿಷನ್ ಮಾಡಲಿಲ್ಲ ಅಂದರೆ ಈ ವರ್ಷ ನಾನು ಅಲ್ಲೇ ಕೀಳೋದು ಹಾಗೆ ಬಿಡಬೇಕಾಗಿತ್ತು ಗದ್ದೆಯಲ್ಲಿ.
ಹಾಂ ಹಾಂ ಹ್ಞೂ
ಅಂದರೆ ಅಲ್ಲಿ ಶುಂಠಿಗೆ ಎಲ್ಲರೂ ಹೇಳೋರು, ಆ ಜಾಗದಲ್ಲಿ ಶುಂಠಿ ಯಾವ ಕಾರಣಕ್ಕೂ ಬರೋಲ್ಲ ಬರೋಲ್ಲ ಅನ್ನೋದು.
ಹ್ಞೂ ಹ್ಞೂ
ಇಡೀ ಊರಿನ ಜನನೇ ಮಾತಾಡೋದು.
ಹ್ಞೂ
ಯಾಕೆಂದರೆ ಪೂರ್ತಿ ಜೌಗಿನ ಅಂಶ ಅದು.
ಹ್ಞೂ
ಈ ಒಂದು ಮೆಡಿಷನ್ ಇರೋದ್ರಿಂದ ತಡ್ಕೊಂಡಿದ್ದೆ
ಅಲ್ಲಿಗೆ ಅದು ಏಳು ತಿಂಗಳವರೆಗೂ ಕೆಲಸ ಮಾಡೈತೆ
ಮಾಡಿತ್ತು. ಮೊನ್ನೆ ಮಳೆ ಬಂತಲ್ಲ ಒಂದು ತಿಂಗಳ ಹಿಂದೆ, ಆ ಮಳೆ ಭಾಳ ಹೊಡೆತ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಶುಂಠಿ ಕೀಳ್ಸಿರುತ್ತೆ ಏನಾರು ಫೋಟೋ ಆಯ್ತಾ?
ಇಲ್ಲಲ್ಲ ಸರ್,
ಇಲ್ಲ, ಹೋಗಿರಲಿಲ್ಲ ಸ್ಪಾಟಿಗೆ.
ತಡೀರಿ, ವೀಡಿಯೋ ಇರಬೇಕು ತಡಿ.
ಐತ್ ನೋಡ್ರಿ. ಐತ್ ನೋಡ್ರಿ ಫೋಟೋ.
ಹಾಂ
ಐತ್ ಐತ್ ನೋಡ್ರಿ.
ಐತೆ. ಏನಪ್ಪ
ಸ್ವಲ್ಪ ನಂಬರ್ ಐತಲ್ಲ, ಹೇಳಿ ನಂಬರು.
ನಂಬರಾ? ಏ
ಚೆಕ್ ಮಾಡಿದ್ರೆ ಬರ್ತಾನೆ ಇಲ್ಲ ಅದಕ್ಕೆ.
ನಂಬರ್ ಹೇಳ್ತಾರೆ ನೋಡು.
Eight one nine seven
seven ಹಾಂ
four double one four double one
ಹಾಂ four double one zero three seven ಅಲ್ಲ?
ಹಾಂ ಹೌದು, ಅದೇ. ಈ ವರ್ಷ ಎಷ್ಟು ಮಾಡಬೇಕು ಅಂದ್ಕೊಂಡಿದ್ದೀರ?
ಈ ವರ್ಷ ಒಂದು ವರ್ಷ ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂತ ಈ ವರ್ಷ ವರ್ಷ ಒಂದು ಅರ್ಧ ಎಕರೆ ಕಾಲು ಎಕರೆ ಹಾಕೋಣ ಅಂತ.
ಹ್ಞೂ ಹ್ಞೂ ಸರಿ. ಸುತ್ತಮುತ್ತಲ ರೈತರಿಗೆ ಹೇಳೋದಾದರೆ, ಈ ವಿಡಿಯೋ ನೋಡ್ತಿರ್ತಕ್ಕಂಥ ಕರ್ನಾಟಕದ ರೈತರಿಗೆಲ್ಲ ಹೇಳೋದಾದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನು ಹೇಳಲಿಕ್ಕೆ ಅಂದರೆ, ನಿಮ್ಮದು ಮೆಡಿಷನ್ನು ನಮ್ಮಲ್ಲಿ ಭಾಳ ವರ್ಕ್ ಮಾಡಿದೆ.
ಹ್ಞೂ ಸಾಯಿಲ್ ಟೆಸ್ಟ್ ಮಾಡಿಸಿದ್ದು ಏನಾದ್ರು ಯೂಸ್ ಐತೆ ಅಂತ ಅನ್ನಿಸ್ತಾ?
ಸಾಯಿಲ್ ಟೆಸ್ಟ್ ಮಾಡಿಸಿ ಎಲ್ಲ ಯೂಸ್ ಆಯಿತು.
ಹ್ಞೂ
ಆದರೆ ನಾನು ಮೂರು ತಿಂಗಳು ಅಷ್ಟೇ ಮೇಂಟೆನೆನ್ಸ್ ಮಾಡಿದ್ದು.
ಹ್ಞೂ
ಅದ್ರ ಮೇಲೆ ಅದ್ರ ತಕ್ಕಾಗಿ ನಾನು ವರ್ಕ್ ಮಾಡಲಿಲ್ಲ. ನಮ್ಮ ಮನೇಲಿ ಸ್ವಲ್ಪ ಸಮಸ್ಯೆ ಆದವಲ್ಲ, ಹಂಗಾಗಿ ಗದ್ದೆಗಳಿಗೆ ಕಾಲಿಡಲಿಲ್ಲ ನಾನು ತಿಂಗಳಾನ್ಗಟ್ಲೆ.
ಹ್ಞೂ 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 ಹ್ಞೂ
ಯಾರ್ದಾಗೈತೆ ಮಂಜು ಫೋಟೋ?
ಖರ್ಚು ಎಷ್ಟಾಗಿದೆ ನಿಮ್ಮ ಪ್ರಕಾರ? ನೀವು ಮಾಡಿರೋ ಖರ್ಚಲ್ಲ, ನಮ್ಮದು ಉತ್ಪನ್ನಗಳು ಅಂತ ಒಂದು ಖರ್ಚು ಎಷ್ಟಾಗಿದೆ ಒಂದು ಎಕರೆಗೆ?
ಈ ಕಡೆ ನಿಮ್ಮ ಮೆಡಿಷನ್ನ ಮೆಡಿಷನ್ ಎಲ್ಲ ಸೇರಿ
ನಮ್ಮ ಮೆಡಿಸಿನ್ ಮಾತ್ರ. ಹ್ಞೂ
ಅರವತ್ತು ಎಂಬತ್ತು ಎಂಟು ಒಂದು ಲಕ್ಷದ ಅರವತ್ತು ಸಾವಿರನೇನೋ ಬಂದಿದೆ.
ಅಂದರೆ ಗೊಬ್ಬರ, ನೀವು ಕೋಳಿ ಗೊಬ್ಬರ ಕೊಟ್ಟಿರೋದು ಬಿಟ್ಟು.
ಅದೆಲ್ಲ ಬಿಟ್ಟು ಬರೀ ನಿಮ್ಮ ಮಾತ್ರ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮೆಡಿಷನ್ ಆದಂಗೆ ಆಗಿದೆ.
ಹಾಂ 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 ಅಂದರೆ ಗೊಬ್ಬರ ಗೊಬ್ಬರ ಎಲ್ಲ ಸೇರಿಸಿ ಹೇಳ್ತಿದ್ದೀರಾ ನೀವು?
ಆಗಿಲ್ವಾ? ಯಾವ ಗೊಬ್ಬರ ಅಂದರೆ?
ಗೊಬ್ಬರನೂ ಸೇರಿಸಿ ಹೇಳ್ತಿದ್ದೀರಾ, ಜೀವಾಣು ಗೊಬ್ಬರದಿಂದ ಹಿಡಿದು ಗೊಬ್ಬರದಿಂದ ಹಿಡಿದು ಕೆಮಿಕಲ್ ಫರ್ಟಿಲೈಸರ್ ಅಂತ.
ಹಾಂ ಹಾಂ ಜೀವಾಣು ಗೊಬ್ಬರ ನಿಮ್ಮ ಮೆಡಿಷನ್ ಏನಿದೆ ಪ್ರತಿಯೊಂದು ನೀವೇನು ನಮಗೆ ಡೆಲಿವರಿ ಮಾಡಿದ್ರಲ್ಲ ಅದ್ರದ್ದೆಲ್ಲ ಸೇರಿ ಒಂದು ಲಕ್ಷದ ಅರವತ್ತು ಸಾವಿರನೇ ಆದಂಗೆ, ಎಂಬತ್ತು ಸಾವಿರ.
ಹಾಂ, ಅಲ್ಲಿಗೆ ಎಕರೆಗೆ ಎಂಬತ್ತು ಸಾವಿರ. ಅಂದರೆ ಗುಣಿ ಗೊಬ್ಬರದಿಂದ ಹಿಡಿದು ಕೆಮಿಕಲ್ ಫರ್ಟಿಲೈಸರ್ಸಿಂದ ಹಿಡಿದು ಟಾನಿಕ್ಗಳಿಂದ ಹಿಡಿದು ಡ್ರೆಂಚಿಂಗಿಂದ ಹಿಡಿದು ಅಲ್ಲಿಗೆ ಎಕರೆಗೆ ಎಂಬತ್ತು ಸಾವಿರ.
ಹ್ಞೂ ಆಮೇಲೆ ಟಾನಿಕ್ ಎಲ್ಲ ಎಕರೆ ಎಂಬತ್ತು ಸಾವಿರ.
ಹ್ಞೂ ಟೋಟಲಾಗಿ ಎಷ್ಟು ಖರ್ಚಾದಂಗೆ ಆಗೈತೆ? ನೀವು ವರ್ಷ ವರ್ಷ ಶುಂಠಿ ಬೆಳೀತಿದ್ಕು ಈ ವರ್ಷ ಶುಂಠಿ ಬೆಳೆದಿರೋದಕ್ಕೂ ವರ್ಷ ವರ್ಷ ಮೆಡಿಸನ್ ಮಾಡ್ತಿದ್ರಲ್ಲ, ಅದ್ರದ್ದು ಖರ್ಚು ಜಾಸ್ತಿನಾ ಇದ್ರದ್ದು ಖರ್ಚು ಜಾಸ್ತಿ ಅಂತ ಅನ್ನಿಸ್ತಾ?
ಈ ವರ್ಷ ಈ ವರ್ಷ ಖರ್ಚು ಕಡಿಮೆ,
ನೇರ ನೇರ. ಹ್ಞೂ
ಇಳುವರಿ ಜಾಸ್ತಿ ಬಂದಿದೆ.
ಈ ವರ್ಷ ಖರ್ಚು ಕಡಿಮೆ.
ಹ್ಞೂ ಜಾಸ್ತಿ
ಪ್ರತಿ ವರ್ಷ ಖರ್ಚು ಮಾಡ್ತಿದ್ದು ಅಲ್ಲಿಗೆ ಬರೀ ಟಾನಿಕ್ಕಿಂದು ಸ್ಪ್ರೇಗಳ್ದಾದ್ರೆ ಎಷ್ಟು ಖರ್ಚು ಬಂದೈತೆ ನಿಮಗೆ? ಗೊಬ್ಬರದ ಬಿಡಿ.
ಯಾವುದ್ರಾಗೆ? ಇದ್ರಾಗ
ಹಾಂ, ಬರೀ ಟಾನಿಕ್ಕು ಸ್ಪ್ರೇಗಳು ಡ್ರೆಂಚಿಂಗ್ಗಳದ್ದು
ಮೆಡಿ ಅಷ್ಟು ಲೆಕ್ಕ ಇಟ್ಟಿಲ್ಲ ಕಂಡ್ರೆ, ಬುಕ್ ಡೈರಿ ಮನೆ ಒಳಗಿದೆ.
ಒಂದು ಅಂದಾಜು. ಗೊಬ್ಬರದ್ದು ಸೇರಿಸಿ ಎಂಬತ್ತು ಸಾವಿರ ಅಂತ ಅಂದ್ರಿ, ಗೊಬ್ಬರದ ಬಿಟ್ಟು ಫರ್ಟಿಲೈಸರ್ಸ್ಗಳದ್ದು ಬಿಟ್ಟು
ಹಾಂ, ಗೊಬ್ಬರ ಬಿಟ್ಟರೆ ಅಲ್ಲಿಗೆ ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರ ಬಂದಂಗೆ ಆಯ್ತು.
ಮೂವತ್ತೈದು ಸಾವಿರ ಒಂದು ಎಕರೆಗೆ ಸ್ಪ್ರೇ, ಡ್ರೆಂಚಿಂಗು ಮತ್ತು ಔಷಧಿ.
ಹ್ಞೂ
ಅಂದರೆ ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ನಿಮ್ಮ ಪ್ರಕಾರ ನೇರ ನೇರವಾಗಿ?
ನನ್ನ ಪ್ರಕಾರ ಈ ವರ್ಷ ನನ್ನ ಇಳುವರಿ ಬೆ ತೆಗ್ದಿರೋದು ನಾನು ಗ್ರೇಟ್ ಅಂತ ಹೇಳಬಲ್ಲೆ.
ಹ್ಞೂ ಪ್ರತಿ ವರ್ಷ ಎಷ್ಟು ಬರ್ತಿತ್ತು ಖರ್ಚು ನಿಮಗೆ?
ಪ್ರತಿ ವರ್ಷ ಆರು ಲಕ್ಷ ಏಳು ಲಕ್ಷ ಖರ್ಚು ಬರೋದು ಎಕರೆ ಟೋಟಲಿ.
ಆರು ಲಕ್ಷ ಏಳು ಲಕ್ಷ?
ಹಾಂ, ಆರು ಲಕ್ಷದವರೆಗೆ ಖರ್ಚು ಮಾಡಿ.
ಏ ಕಾಮಿಡಿ ಮಾಡಬೇಡ್ರಿ ರಮೇಶಣ್ಣ.
ಇಲ್ಲ, ಆರು ಲಕ್ಷದವರೆಗೆ ಖರ್ಚು ಮಾಡಿ.
ಔಷಧಿ ಮೆಡಿಸನ್ನು
ಮೆಡಿಸನ್ನು ಶುಂಠಿ ಅಂದರೆ ಸಾರಿ ಈ ಜಮೀನಿಂದು ಎಲ್ಲ ಪ್ರತಿಯೊಂದು ಖರ್ಚು.
ಮತ್ತೆ ಆರರಿಂದ ಏಳು ಲಕ್ಷ ಅಂತಂದರೆ ಹಾಂ ಈ ವರ್ಷ ಎಷ್ಟು ಖರ್ಚಾಗಿದೆ ಎರಡು ಎಕರೆಗೆ?
ಹಾಂ, ಪ್ರತಿಯೊಂದು ಸೇರಿ ಎ ಟು ಜೆಡ್.
ನಾನು ಪೂರ್ತಿ ಅಂದರೆ ಪ್ರಾರಂಭದಿಂದಲೂ ನಾನು ಹೇಳಿರೋ ಮೆಥಡೇ ಫಾಲೋ ಮಾಡಿರೋದು. ಮೂರು ತಿಂಗಳವರೆಗೂ ಮೇಂಟೈನ್ ಮಾಡಿರಿ, ಆಮೇಲೆ ಮೇಂಟೈನ್ ಮಾಡೋಕೆ ಪರ್ಸ್ನಲ್ ಇಶ್ಯೂಗಳು ಅದು, ಸರಿನಾ?
ಹೌದು ಹೌದು.
ಸೊ ಪ್ರಾರಂಭದಿಂದ ನಾನು ಹೇಳಿರೋ ಮೆಥಡಲ್ಲಿ ನೀವು ಫಾಲೋ ಮಾಡಿರೋದ್ರ ಎಷ್ಟು ಖರ್ಚು ಬಂದಿದೆ?
ಹಾಂ, ಈ ವರ್ಷನ ಒಂದು
ಹಾಂ, ಬಿತ್ತನೆ ಶುಂಠಿಯಿಂದ ಹಿಡಿದು ಉಕ್ಕೋದ್ರಿಂದ ಹಿಡಿದು ಸ್ವಂತ ಜಮೀನಲ್ವ ಈ ವರ್ಷ?
ಹಾಂ ಹಾಂ ಸ್ವಂತ.
ಸ್ವಂತ ಜಮೀನು, ಅಡಿಕೆ ಅದು ಕಾ ಅಡಿಕೆನೂ ಕುಣ್ಸಿದ್ದೀರಾ.
ಹೌದು ಹೌದು,
ಬಿತ್ತನೆ ಶುಂಠಿ ಸ್ವಂತ ಜಮೀನು, ಬಿತ್ತನೆ ಶುಂಠಿ ಈ ವರ್ಷ ರೇಟ್ ಜಾ ಜಾಸ್ತಿ ಇತ್ತು.
ಜಾಸ್ತಿ
ಸ್ವಂತ ಜಮೀನು ಏನು ರೇಟ್ ಬಿದ್ದಿತ್ತು ನಿಮ್ಮದು ಬಿತ್ತನೆ ಶುಂಠಿ?
ಐದುವರೆ ಸಾವಿರ ಬಿದ್ದಿದೆ.
ಐದೂವರೆ ಸಾವಿರ. ಎಷ್ಟು ಚೀಲ ಬಿತ್ತನೆ ಶುಂಠಿ ತಗೊಂಡಿದ್ದು?
ನಲ್ವತ್ತು.
ನಲವತ್ತು ಚೀಲ. ಎಕರೆಗೆ ಇಪ್ಪತ್ತು ಚೀಲ ಶುಂಠಿ ನಾಟಿ ಮಾಡಿರೋದು.
ಹೌದು.
ಇಪ್ಪತ್ತು ಚೀಲ ಇಪ್ಪತ್ತು ಚೀಲ ಎಕರೆಗೆ ಇಪ್ಪತ್ತು ಚೀಲ ಶುಂಠಿ ನಾಟಿ ಮಾಡಿದರೆ ಒಟ್ಟು ನಲ್ವತ್ತು ಚೀಲ.
ಹ್ಞೂ
ನಲ್ವತ್ತು ಚೀಲಕ್ಕೆ ಅಲ್ಲಿಗೆ ಎಷ್ಟಾಯಿತು?
ಹೌದು.
ಐದು ಸಾವಿರದ ಐನೂರು ಅಂತ ಅಂದರೆ ಹತ್ತು ಚೀಲಕ್ಕೆ ಐವತ್ತೈದು ಸಾವಿರ,
ಹ್ಞೂ ನಾಲ್ಕು ಎರಡು ಲಕ್ಷದ ಇಪ್ಪತ್ತು.
ಇಪ್ಪತ್ತು ಚೀಲಕ್ಕೆ ಒಂದು ಲಕ್ಷದ ಎರಡು ಲಕ್ಷದ ಇಪ್ಪತ್ತು ಸಾವಿರ ಎರಡು ಲಕ್ಷದ ಇಪ್ಪತ್ತು ಸಾವಿರ ಬಿತ್ತನೆ ಶುಂಠಿದಾಯಿತು.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಇನ್ನು ಉಕ್ಕೆದು
ಬೇ ಟ್ಯಾಕ್ಟ್ರಿ ನಮ್ಮದು ಸ್ವಂತ ಐತೆ.
ಹಾಂ ಒಂದು ಅಂದಾಜು
ಅಂದಾಜು
ಬಾಡಿಗೆನೇ ಮಾಡಿಸಿರ್ತೀರ ಅಂತ ಅಂದ್ರೂ
ಅಂದಾಜು ಬೇಸಾಯ ಗೀಸಾಯ ಎಲ್ಲ ಸೇರಿದರೆ ಒಂದು ಎಕರೆಗೆ ಹದಿನೈದು ಸಾವಿರ.
ಎಕರೆಗೆ ಹದಿನೈದು ಸಾವಿರ, ಎರಡು ಎಕರೆಯಿಂದ ಒಂದು ಮೂವತ್ತು ಸಾವಿರನಾ?
ಹಾಂ, ಮೂವತ್ತು ಸಾವಿರ.
ಮೂವತ್ತು ಸಾವಿರ ಪ್ಲಸ್ ಎರಡು ಲಕ್ಷದ ಇಪ್ಪತ್ತು ಸಾವಿರ, ಎರಡು ಲಕ್ಷದ ಐವತ್ತು ಸಾವಿರ.
ಲೇಬರಿಗೆ
ಹಾಂ, ಲೇಬರಿಗೆ
ಎರಡು ಲಕ್ಷದ ಐವತ್ತು ಸಾವಿರ. ಆಮೇಲೆ ನಿಮ್ಮದು ಮೆಡಿಷನ್ ಒಂದು ಒಂದು ಲಕ್ಷದ ಅರವತ್ತು ಸಾವಿರ.
ಅರವತ್ತು ಸಾವಿರ. ಅಂದರೆ ಗೊಬ್ಬರ, ಫರ್ಟಿಲೈಸರ್ಸು, ಮೆಡಿಸನ್ನು.
ಅದೆಲ್ಲ.
ಬರೀ ಮೆಡಿಸನ್ನು ಟಾನಿಕ್ಕು ಡ್ರಿಂಚಿಂಗು ಸ್ಪ್ರೇ ಆದರೆ ಮೂವತ್ತೈದು ಸಾವಿರ ಪ್ಲಸ್ ಒಂದು ಲಕ್ಷದ ಅರವತ್ತು ಸಾವಿರ, ಎರಡು ಲಕ್ಷದ ಇಪ್ಪತ್ತು ಸಾವಿರ ಪ್ಲಸ್ ಮೂವತ್ತು ಸಾವಿರ, ಎರಡು ಲಕ್ಷದ ಅಂದರೆ ಮೂವತ್ತು ಸಾವಿರ ಟ್ಯಾಕ್ಟ್ರದ್ದು, ಎರಡು ಲಕ್ಷದ ಐವತ್ತು ಸಾವಿರ, ಎರಡು ಲಕ್ಷದ ಎರಡು ಲಕ್ಷದ ಇಪ್ಪತ್ತು ಸಾವಿರ ಬಿತ್ತನೆದು, ಮೂವತ್ತು ಸಾವಿರ ಟ್ಯಾಕ್ಟ್ರಿಂದು, ಅಲ್ಲಿಗೆ ಎರಡು ಲಕ್ಷದ ಐವತ್ತು ಸಾವಿರ ಪ್ಲಸ್ ಒಂದು ಲಕ್ಷದ ಅರವತ್ತು ಸಾವಿರ ಎರಡು ಎಕರೆಯಿಂದ ಎಷ್ಟಾಯಿತು?
ಹ್ಞೂ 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 ಒಂದು ಆರು ಲಕ್ಷ ಆಗಿದೆ.
ಎರಡು ಲ ತರ್ಟಿ ತರ್ಟಿ ಎರಡು ಲಕ್ಷದ ಐವತ್ತು ಸಾವಿರ ಪ್ಲಸ್ ಒಂದು ಅರವತ್ತು, ನಾಲ್ಕು ಲಕ್ಷದ ಹತ್ತು ಸಾವಿರ ಅಲ್ವಾ ಮಾಸ್ಟ್ರೆ?
ಆಮೇಲೆ ಹಾಕರಿ. ಹ್ಞೂ ಹಾಕರಿಗೆ ಕೂಲಿ ಎಕರೆಗೆ ಇಪ್ಪತ್ತೆರಡು ಸಾವಿರ.
ಆಕಾರದ ಕೂಲಿ ಇಪ್ಪತ್ತೆರಡು ಸಾವಿರ.
ಇಪ್ಪತ್ತೆರಡು ನಲವತ್ತ್ನಾಲ್ಕು ಕೀಳೋದು ಮೊನ್ನೆ ನಮಗೆ ಎಂಬತ್ತೆರಡು ಸಾವಿರನೇನೋ ಆಗಿದೆ.
ಹ್ಞೂ
ಅಲ್ಲಿಗೆ ಗೊಬ್ರದ್ದು ಒಂದು ನಲ್ವತ್ತು ಸಾವಿರ ಕಟ್ಟಿರಿ ಗೊಬ್ರದ್ದು.
ಗೊಬ್ಬರದ್ದು ಒಂದು ಅರವತ್ತು ನಲವತ್ತು. ಈಗ ಅಲ್ಲಿಗೆ ನಾಲ್ಕು ನಾಲ್ಕು ಲಕ್ಷದ ಹತ್ತು ಸಾವಿರ ಪ್ಲಸ್ ಲೇಬರ್ ಇಪ್ಪತ್ತೆರಡು ಸಾವಿರ,
ಒಟ್ಟು ಎಲ್ಲ ಸೇರಿ ಒಂದು ಏಳು ಲಕ್ಷ ಬಂದೈತೆ ಕಣ್ರಿ.
ಐದು ಲಕ್ಷ ಇಲ್ಲ ಐದು ಲಕ್ಷ ಏಳು ಲಕ್ಷ ತನಕ ಹೋಗಿಲ್ಲ. ಲೇಬರ್ದು ಇಪ್ಪತ್ತೆರಡು ಸಾವಿರ ಎಕರೆಗೆ, ನಾಲ್ಕು ಲಕ್ಷದ ಹತ್ತು ಸಾವಿರ ಪ್ಲಸ್ ನಲ್ವತ್ತು ಸಾವಿರ ಇಟ್ಕೊಳ್ಳಿ ಎರಡು ಎಕರೆಯಿಂದ.
ಹ್ಞೂ ಇಪ್ಪತ್ತೆರಡು ನಲ್ವತ್ನಾಲ್ಕು. ಹ್ಞೂ ಇದು ಎಂಬತ್ತು ಸಾವಿರ ಕಿತ್ತಿದ್ದು.
ಹಾಂ, ನಾಲ್ಕು ಐವತ್ತು ಪ್ಲಸ್ ಎಂಬತ್ತು, ಎಂಬತ್ತು ಅಂತ ಅಂದರೆ ಐದು ಮೂವತ್ತು, ಐದು ಮೂವತ್ತು
ಹಾಂ, ಐದು ಮೂವತ್ತು. ಆಮೇಲೆ ಇತರೆ ಖರ್ಚುಗಳು ಇರ್ತಾವಲ್ಲ, ಅಲ್ಲಿಗೆ ಆರು ಲಕ್ಷ.
ಪೈಪಿಂದು ಅದು ಇದು ಅಂತ ಅಂದರೆ ಆರು ಲಕ್ಷ.
ಹ್ಞೂ ಯಾವೆಲ್ಲ ಲೆಕ್ಕ ಹೆಂಗೆ ಇಡಕ್ಕೆ ಬರ್ತೈತೆ ಈಗ?
ಹಾಂ,
ಪ ತೋಟಕ್ಕೆ ಆಯ್ತಲ್ಲ, ಫಿಕ್ಸ್ ಆಯ್ತಲ್ಲ ತೋಟ.
ಫಿಕ್ಸ್ ಆತಲ್ಲ ನಿಮ್ಮ ಪರ್ಮನೆಂಟ್ ಆಗೈತೆ.
ಹ್ಞೂ
ಅಲ್ಲಿಗೆ ಟೋಟಲಾಗಿ ಆರು ಲಕ್ಷ ಎಲ್ಲ.
ಹಂಗೆಲ್ಲ ಲೆಕ್ಕ ಹಾಕಕ್ಕೆ ಹೋದರೆ ಬೋರ್ ಹೊಡ್ಸಿದ್ದೇ
ಬೋರಿಂದೀಗ ಬೋರಿಂದೀಗ ನಿಮ್ಗೆ ಪರ್ಮನೆಂಟ್ ಮಾಡ್ಕೊಂಡಿದ್ದೀರ ಅದು.
ಪರ್ಮನೆಂಟ್ ಆಯಿತು.
ನಾನು ಶುಂಠಿ ಬೆಳೆಯೋಕೆ ಏನೇನು ಖರ್ಚು ಮಾಡಿರ ಅದನ್ನ ಹೇಳಿ ಅಂತ ಹೇಳಿದ್ದು.
ಹ್ಞೂ ಶುಂಠಿ ಬೆಳೆಯೋಕೆ ಅದೇ ಒಂದು ಏಳು ಆರರಿಂದ ಆರು ಲಕ್ಷ.
ಅಲ್ಲಿಗೆ ಬಿತ್ತನೆ ಶುಂಠಿದೆ ಎರಡು ಇಪ್ಪತ್ತು ಬಿತ್ತು.
ಹ್ಞೂ
ಈಗ ಅಲ್ಲಿಗೆ ಇವ್ರು ಸಾವಿರದ ಏಳ್ನೂರು ರೇಟಲ್ಲಿ ಏಳ್ನೂರು ಚೀಲ ಅಂತ ಇಟ್ಕೊಳ್ಳೋಣ, ಸಾವಿರದ ಏಳ್ನೂರು ಈ ವರ್ಷದ ರೇಟು ಅಂತೆಲ್ಲ ಇಟ್ಕೊಳ್ಳೋಣ, ಏಳ್ನೂರು ಚೀಲ ಅಂತೆಲ್ಲ ಇಟ್ಕೊಳ್ಳೋಣ.
ಹ್ಞೂ
ಇವ್ರು ಎರಡನೇ ಮಣ್ಣು ಬಿಗ್ಗಿಯಾಗಿ ಕುಡ್ಸಿದ್ರೆ ಅದು ಒಂದು ಸಾವಿರ ಚೀಲ ಬೀಳ್ತಿದ್ದು.
ಹೌದು.
ತಾಯಿಯವರು ಎಕ್ಸ್ಪೈರ್ ಆಗಿ ಸೊ ಫಿಸಿಕಲಿ ಮೆಂಟಲಿ ಬೇಜಾರಾಗಿ ಸೊ ಮೇಂಟೆನೆನ್ಸ್ ಬಿಟ್ಟಿದ್ರು.
ಹಾಂ,
ಆದ್ರೂ ಮೊನ್ನೆ ಐನೂರ ಎಂಬತ್ತು ಚೀಲ ಆಲ್ರೆಡಿ ಕೊಟ್ಟಿದ್ದಾರೆ. ಪ್ಲಸ್ ಇನ್ನು ಅವ್ರು ಹೇಳೋ ಪ್ರಕಾರ ಏಳ್ನೂರು ಚೀಲ, ಏಳ್ನೂರು ಚೀಲ ಇಂಟು ಸಾವಿರದ ಏಳ್ನೂರು ಎಷ್ಟಾಯ್ತು ಮಾಸ್ಟ್ರ್?
ಹನ್ನೆರಡು ಲಕ್ಷ ಆಗುತ್ತೇನಪ್ಪ.
ಹ್ಞೂ ಹತ್ತು ಸಾವಿರ ಕಮ್ಮಿ ಹನ್ನೆರಡು ಲಕ್ಷ, ಹನ್ನೊಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ.
ಹನ್ನೊಂದು ಹನ್ನೆರಡು
ಹನ್ನೊಂದು ಸಾವಿರದ ಹನ್ನೊಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಲ್ಲಿ ಆರು ಲಕ್ಷ ಬಂಡವಾಳ ಅಂತ ಕಳೆದ್ರೂ ಇನ್ನು ಆರು ಲಕ್ಷ ಈ ವರ್ಷದ್ದು ಒಂದು ಅವರೇಜ್ ಪ್ರಾಫಿಟ್. ಸೊ ನಾನೇನು ಮಾತು ಕೊಟ್ಟಿದ್ನೋ ಅದು ಉಳಿಸ್ಕೊಂಡಿದ್ದೀನಿ ರಮೇಶ್ ಅಣ್ಣ.
ಅಮೌಂಟ್ ಬಂತ ನೋಡಿ.
ಬಂತು ಬಿಡಿ, ಆವಾಗಲೇ ಬಂತು. ಓ, ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಬನ್ನಿ ಬೇಗ.
ಕೊನೆಯದಾಗಿ ಅದೇ ನಿಮಗೆ ಧನ್ಯವಾದಗಳು ಹೇಳ್ತೀವಿ.
ಹ್ಞೂ
ಈಗ ಕೆಲವು ನಮ್ಮ ವೈಯಕ್ತಿಕವಾದಂಥ ಸಮಸ್ಯೆಗಳನ್ನೆಲ್ಲ ನಾವು ಬೆಳೆಗಳ ಮೇಲೆಲ್ಲ ಹಾಕಕ್ಕೆ ಬರಲ್ಲ.
ಹ್ಞೂ
ಈಗ ನಾನು ಶುಂಠಿ ಹಾಕ್ಬೇಕಾದ್ರೆ ಹೆಂಗಿದ್ದೆ, ಈಗ ಹೆಂಗಿದ್ದೀನಿ, ವ್ಯತ್ಯಾಸ ಇದೆಯಲ್ವಾ?
ಹ್ಞೂ
ಹಾಗಾಗಿ ಸ್ವಲ್ಪ ನಮ್ದು ಏನೋ ಫೈನಾನ್ಸಿಯಲಿ ಮತ್ತು ಮನೇಲಿ ಏನೋ ಸಮಸ್ಯೆಗಳಾಗಿ ನಮ್ಮ ತಾಯಿಯವ್ರು ಎಕ್ಸ್ಪೋರ್ಟ್ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಯಿತು.
ಹ್ಞೂ ಅದು ಬಿಟ್ಟರೆ ಶುಂಠಿ ಈ ವರ್ಷ ಏನು ಲಾಸ್ ಆಗಿಲ್ಲ?
ಶುಂಠಿ ಲಾಸ್ ಆಗಿಲ್ಲ.
ಪ್ರತಿ ವರ್ಷ
ಪ್ರತಿ ವರ್ಷ ಲಾಸೇ.
ಲಾಸೆ.
ಹೋದ ವರ್ಷ ಏನೋ ರೇಟ್ ಸಿಕ್ಕಿದ್ದಕ್ಕೆ ಸ್ವಲ್ಪ ಶುಂಠಿ ನೋಡಿ.
ಈಗ ಇದೇ ರೇಟು ಈ ವರ್ಷದ ರೇಟ್ ಐದು ಸಾವಿರ ರೂಪಾಯಿ ಹಾಕಿದ್ರು ಮೂವತ್ತೈದು ಲಕ್ಷ.
ಹ್ಞೂ ಹ್ಞೂ ಮೂವತ್ತೈದು ಲಕ್ಷ.
ಹೋದ ವರ್ಷನೇ ನಾನು ಸಿಕ್ಕಿದ್ರೆ ಮೂವತ್ತೈದು ಲಕ್ಷ ಎಣಿಸ್ಬಿಟ್ಟು ಇಡ್ತಿದ್ರಿ ಮಾಗಡಿ.
ಮಾಸ್ಟರ್, ನೀವು ಯಾವಾಗ ಕೆಲಸ ಆದರೆ?
ಲೇಟು ಇನ್ನು ಲೇಟು.
ಹಾಂ.
ಸರಿ, ಆತ್ಮೀಯ ರೈತ ಬಂದವರೇ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದ.